ಸೊ ನೋಡಿ ಸ್ನೇಹಿತರೆ, ಇವತ್ತೆಲ್ಲ ಗಾಡಿಗಳು ಹಿಡಿತಿದ್ದಾರೆ. ಸೊ ಏನ್ ಕಾರಣ ಅಂತ ಅಂದ್ರೆ ನೋಡಿದ್ರೆ ನಾವು
ನೋಟಿಸ್ ಕೊಟ್ಟಿದ್ದಾರೆ, ಕೊಟ್ಟು ಇಲ್ಲ. ಹಾ, ನೋಡಿ ಕೊಡ್ತಾರೆ.
ಹಾ ಓಕೆ,
ಎಗನೆಸ್ಟ್ ಒನ್ ಬರ್ತಾರೆ. ಆಮೇಲೆ
ಮೊಬೈಲ್ ಯೂಸ್ ಮಾಡ್ತಾರಾ?
ಹಾ, ಮೊಬೈಲ್ ಯೂಸ್ ಮಾಡ್ತಾರೆ.
ಓಕೆ, ಸೊ ಹಾಗಾಗಿ ಎಲ್ಲ ಸೊ ಬೆಂಗಳೂರಲ್ಲಿ ಏನಿದೆ ಎಲ್ಲಾ ಕಡೆ ಹಿಡಿತಿದ್ದೀರಾ.
ಟ್ರಾಫಿಕ್ ಅಬ್ಸ್ಟ್ರಕ್ಷನ್. ಹಾ, ಹೌದು ಸರ್. ಹೌದು ಹೌದು.
ಓಕೆ, ಸೊ ಸ್ನೇಹಿತರೆ ನೋಡಿ, ಇವತ್ತು ಬೆಂಗಳೂರಲ್ಲಿ ಎಷ್ಟು ಗಾಡಿಗಳು ಇದಾವಲ್ಲ, ಸೊ ಇವತ್ತೆಲ್ಲ ಗಾಡಿಗಳನ್ನ ಹಿಡಿತಿದ್ದಾರೆ. ಅಷ್ಟೇ ಅಲ್ಲ, ಆ ಒಂದು ಸ್ಟೇಷನ್ಗೆ ಐವತ್ತು ಗಾಡಿ ಕೂಡ ಇವತ್ತು ಅವರಿಗೆ ಐವತ್ತು ಗಾಡಿ ಹಿಡಿಬೇಕು.
ಅಷ್ಟೇ ಕೇಬಲ್ ಇದ್ರಲ್ಲ ಇಷ್ಟೊತ್ತು ಎಸ್ ಇವತ್ತು ಗಾಡಿ ಬಿಡಲ್ಲ ಇವತ್ತು
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಯಾಕೆ ಗಾಡಿಗಳೆಲ್ಲ ಹಿಡಿತಿದ್ದೀರಾ ಇವತ್ತು?
ಸರ್. ನಮ್ಮ ಸೀನಿಯರ್ ಆಫೀಸರ್ ಟೈಟನ್ ಸಾಹೇಬ್ರು, ನಮ್ಮ ಡಿ ಸಿ ಸಾಹೇಬ್ರು, ನಮ್ಮ ಎಚ್ ಪಿ ಸಾಹೇಬ್ರು, ಆಮೇಲೆ ನಮ್ಮ ಆಲ್ಫಾ ಸಾಹೇಬ್ರು ಆದೇಶ ಇದೆ, ಈ ಜೊಮ್ಯಾಟೊ ಸ್ವಿಗ್ಗಿ ಗಾಡಿ ಹಿಡಿ ಹಿಡಿದಿ ಅಂತ ಹಿಡಿದ್ಬಿಟ್ಟು ಅವ್ರಿಗೆ
ಹಾ ಓಕೆ, ಹಾ ಓಕೆ, ಏನ್ ಪ್ರಾಬ್ಲಮ್ ಆಗಿದೆ ಅಂತ ಹಿಡಿತಿದಾರ ಸರ್? ಸೊ ಅವರಿಗೂ ಗೊತ್ತಿಲ್ಲ.
ಅದೇ.